ತುಂಬ ಕಷ್ಟ ಇದೆ, ತೀರ ಕಷ್ಟ ಇದೆ, ನಮ್ಮಿಂದ ತಡೆಯೋಕೆ ಆಗ್ತಾ ಇಲ್ಲ ಈ ಕಷ್ಟ ಅನ್ನೋ ಅವರು ಮಾತ್ರ ಈ ಉಪಾಯ ಮಾಡಿ. ದಯವಿಟ್ಟು ಗಮನಿಸ್ಬೇಕಿದು, ತುಂಬ ಕಷ್ಟ ಇರೋರು ಮಾತ್ರ ಈ ಉಪಾಯ ಮಾಡಬೇಕಾಗುತ್ತೆ. ಈ ಈ ಉಪಾಯಕ್ಕೆ ಸ್ಟೀಲ್ ಪ್ಲೇಟ್ ಆದರೂ ಪರವಾಗಿಲ್ಲ, ತಾಮ್ರದ್ದಾದರೂ ಪರವಾಗಿಲ್ಲ, ಹಿತ್ತಾಳೆದಾದರೂ ಪರವಾಗಿಲ್ಲ. ಈ ಉಪಾಯ ಅಥವಾ ಈ ಪ್ರಯೋಗ ಮಾಡುವಾಗ ಯಾವುದೇ ಒಂದು ಶಬ್ದ ಆಗಲಿ, ಮಾತಾಡೋದಾಗಲಿ, ಇನ್ನೊಂದಾಗಲಿ ಮಾಡಬಾರ್ದು. Avadhutavani ವೀಕ್ಷಕರಿಗೆ ಸುಸ್ವಾಗತ. ಓಂ ಶ್ರೀಮಾತ್ರೇ ನಮಃ. ನಮಗೆ ಅನೇಕವಾದ ಕಷ್ಟಗಳು, ದುಃಖಗಳಿರ್ತವೆ. ಯಾರೋ ಒಬ್ರು ಬಂದು ಜಗಳ ಮಾಡೋದು ಅಥವಾ ತುಂಬ ಕಠಿಣ ಪರಿಸ್ಥಿತಿ, ಮನೆಯಲ್ಲಿ ನೀ ಏನೂ ಆಗ್ತಾ ಇಲ್ಲ, ಏನು ಹೇಳಿಕೆ ಆಗ್ತಾ ಇಲ್ಲ, ಯಾವುದು ಕೈಗೆ ಬರ್ತಾ ಇಲ್ಲ, ಅಥವಾ ತುಂಬ ದುಃಖದ ಪರಿಸ್ಥಿತಿ ಇರೋ ಸಮಯದಲ್ಲಿ ನಾವು ಒಂದು ಸಣ್ಣ ಉಪಾಯ ಮಾಡಿ ಆ ಒಂದು ದುಃಖದ ಪರಿಸ್ಥಿತಿಯಿಂದ ಆಚೆ ಬರ್ಬೋದು. ಇದು ನಮ್ಮ ಪೂರ್ವಿಕರು ತುಂಬ ಅನುಭವ ಮಾಡಿ ಈ ಒಂದು ಉಪಾಯವನ್ನ ಹೇಳಿರೋದಾಗುತ್ತೆ ಆಗಿರುತ್ತೆ. ಅದರಿಂದಾಗಿ ದಯವಿಟ್ಟು ಗಮನ ಕೊಡ್ಬೇಕು ನೀವು. ಇದು ಯಾವಾಗಂದ್ರೆ ಯಾವಾಗ ಮಾಡೋ ಉಪಾಯ ಅಲ್ಲ. ಸೋಮವಾರ ರಾತ್ರಿ ಸೋಮವಾರ ರಾತ್ರಿ ಊಟ ಎಲ್ಲ ಆಗಿ ಮಲಗೋವಾಗ ಈ ಉಪಾಯ ಮಾಡಬೇಕು. ತುಂಬ ಕಷ್ಟ ಇದೆ, ತೀರ ಕಷ್ಟ ಇದೆ, ನಮ್ಮಿಂದ ತಡೆಯೋಕೆ ಆಗ್ತಾ ಇಲ್ಲ ಈ ಕಷ್ಟ ಅನ್ನೋ ಅವರು ಮಾತ್ರ ಈ ಉಪಾಯ ಮಾಡಿ. ದಯವಿಟ್ಟು ಗಮನಿಸ್ಬೇಕಿದು, ತುಂಬ ಕಷ್ಟ ಇರೋರು ಮಾತ್ರ ಈ ಉಪಾಯ ಮಾಡಬೇಕಾಗುತ್ತೆ. ಈ ಉಪಾಯಕ್ಕೆ ಬೇಕಾಗಿರೋ ಪದಾರ್ಥ ನಾವು ಅಡಿಗೆ ಮನೆಯಲ್ಲಿ ದಿನನಿತ್ಯ ಉಪಯೋಗಿಸುವಂತ ಸಾಸಿವೆ. ಸಾಸಿವೆ ನಮ್ಮ ಬಲಗೈಯಲ್ಲಿ ತಗೋಬೇಕಾಗುತ್ತೆ. ಇದಕ್ಕೆ ಇನ್ನೊಂದು ಪದಾರ್ಥ ಲವಂಗ. ಲವಂಗ ಮೊಗ್ಗಿರಬೇಕು, ಹೂವು ಇರಬೇಕು. ಇದಿಲ್ಲದೆ ಇರೋದು ಯಾವ ಕಾರಣಕ್ಕೂ ಯೂಸ್ ಮಾಡಬಾರ್ದು ಈ ತಂತ್ರಗಳಲ್ಲಿ. ಇದು ಲವಂಗ ಎರಡು ಹಾಕಬೇಕು. ಅದರ ಜೊತೆಗೆ ಅದೇ ಅಡುಗೆ ಮನೆಯಲ್ಲಿ ಸಿಗುವಂಥ ಇನ್ನೊಂದು ಪದಾರ್ಥ ಏಲಕ್ಕಿ. ನಾವು ಪಾಯಸಕ್ಕೆ, ಸ್ವೀಟ್ಗೆಲ್ಲ ಹಾಕ್ತೀವಿ. ಈ ಏಲಕ್ಕಿಯನ್ನು ಒಂದು ಎರಡು ಇದನ್ನು ಬಲಗೈಯಲ್ಲಿ ಅಂಗೈಯಲ್ಲಿ ಹಾಕ್ಕೊಂಡು ಯಾವ ದಿಕ್ಕಿನಲ್ಲಿ ಯಾವ ಕೋಣೆಯಲ್ಲಾದರೂ ಪರವಾಗಿಲ್ಲ, ಯಾವ ರೂಮಲ್ಲಾದರೂ ಪರವಾಗಿಲ್ಲ, ಇದು ಅಂಗೈಗೆ ಹಾಕ್ಕೊಂಡು ನಿಂತ್ಕೊಂಡು ನೀವು ಸ್ಮರಣೆ ಮಾಡಬೇಕು. ಈ ದುಃಖ, ಈ ಕಷ್ಟ, ಈ ಈ ಒಂದು ಪರಿಸ್ಥಿತಿಯಿಂದ ನಾವು ಆಚೆ ಬರಬೇಕು, ಈ ಒಂದು ಜಗಳಗಳಾಗಬಾರ್ದು, ಅಥವಾ ಈ ಒಂದು ದುಃಖ ಇನ್ನ ನಮ್ಮ ಜೀವನದಲ್ಲಿ ಇರಬಾರ್ದು, ಈ ಕಷ್ಟ ಇರಬಾರ್ದು ಅಂತ ನೀವು ಒಂದು ನಿಮಿಷ ನಿಂತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನೆ ದೇವರನ್ನ ನೆನೆಸ್ಕೊಂಡು ನೀವು ಯಾವುದಾದ್ರೂ ಪ್ಲೇಟ್ ಆದರೂ ಪರವಾಗಿಲ್ಲ, ಈ ಉಪಾಯಕ್ಕೆ ಸ್ಟೀಲ್ ಪ್ಲೇಟ್ ಆದರೂ ಪರವಾಗಿಲ್ಲ, ತಾಮ್ರದ್ದಾದರೂ ಪರವಾಗಿಲ್ಲ, ಹಿತ್ತಾಳೆದಾದರೂ ಪರವಾಗಿಲ್ಲ, ತಗೊಂಡು ಈ ಅಂಗೈಯಲ್ಲಿರೋ ಈ ಪದಾರ್ಥವನ್ನು ಪ್ಲೇಟ್ಗೆ ಹಾಕಿ ಈ ಪ್ಲೇಟನ್ನು ನಿಮ್ಮ ಮನೆಯಲ್ಲಿ ಆಗ್ನೇಯ ದಿಗ್ಭಾಗ, ಆಗ್ನೇಯ ಆಗ್ನೇಯ ದಿಕ್ಕು ನಿಮ್ಮ ಪೂರ್ವಕ್ಕೆ ನಿಂತರೆ, ನೀವು ಪೂರ್ವಾಭಿಮುಖವಾಗಿ ನೀವು ನಿಂತರೆ ನಿಮ್ಮ ನಿಮ್ಮ ಬಲಗಡೆ ಬಲಗೈ ಯಾವ ಕಡೆ ಇರುತ್ತೋ ಆ ಕಡೆ ದಕ್ಷಿಣ ಆಗುತ್ತೆ. ದಕ್ಷಿಣ ಮತ್ತೆ ಪೂರ್ವ ಸೇರುವ ಕೋಣೆ ಆಗ್ನೇಯ ಆಗುತ್ತೆ. ಆಗ್ನೇಯದಲ್ಲಿ ಇದನ್ನ ಆ ಕೋಣೆಯಲ್ಲಿ ಇಡಬೇಕು. ಸೋಮವಾರ ರಾತ್ರಿ ಆಗ್ನೇಯ ದಿಕ್ಕಿನಲ್ಲಿ ಈ ಪ್ಲೇಟನ್ನ ಇಟ್ಬಿಟ್ಟು ಮಾರನೇ ದಿವಸ ಮಂಗಳವಾರ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಆದಮೇಲೆ ಸ್ವಲ್ಪ ಪಚ್ಚಕರ್ಪೂರ ಸ್ವಲ್ಪ ಪಚ್ಚಕರ್ಪೂರ ತಗೊಂಡು ಸ್ವಲ್ಪ ನೀವು ಇದನ್ನ ಪುಡಿ ಮಾಡಿ ಹಾಕಿ ಇದನ್ನ ನೀವು ನಿಮ್ಮ ಮನೆ ಹಾಲ್ ಸೆಂಟ್ರಲ್ಲಿ ಇದನ್ನ ಹಾಕಿಬಿಟ್ಟು ಸ್ವಲ್ಪ ಇದಕ್ಕೆ ಬೆಂಕಿ ಹಾಕಿ ಊದಿಸ್ಬೇಕಾಗುತ್ತೆ. ನಿಮ್ಮ ಮನೆ ಹಾಲ್ನಲ್ಲಿ ಇದನ್ನ ಮಾಡಬೇಕು, ಸೆಂಟ್ರಲ್ಲಿಟ್ಟು ಮಾಡಬೇಕು. ಈ ಉಪಾಯ ಅಥವಾ ಈ ಪ್ರಯೋಗ ಮಾಡುವಾಗ ಯಾವುದೇ ಒಂದು ಶಬ್ದ ಆಗಲಿ, ಮಾತಾಡೋದಾಗಲಿ, ಇನ್ನೊಂದಾಗಲಿ ಮಾಡಬಾರ್ದು. ನಿಶ್ಶಬ್ದವಾಗಿ ನಿಂತುಕೊಂಡು ನಿಮ್ಮ ಕಷ್ಟ ಏನಿದೆ, ನಿಮ್ಮ ದುಃಖ ಏನಿದೆ, ಇದೆಲ್ಲ ಕ್ಲಿಯರ್ ಆಗಬೇಕು. ನಾವು ಈ ದುಃಖದಿಂದ ಕಷ್ಟದಿಂದ ಆಚೆ ಬರಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂತ ಮೌನವಾಗಿ ನಿಂತ್ಕೊಂಡು ಇದೆಲ್ಲ ಕರ್ಪೂರ ಸುಟ್ಟು ಹೋಗೋವರೆಗೂ ನಿಂತ್ಕೋಬೇಕಾಗುತ್ತೆ. ಇದು ಸುಟ್ಟು ಬೂದಿ ಆದಮೇಲೆ ಇದನ್ನ ಯಾವುದಾದ್ರೂ ಪ್ಲಾಂಟ್, ಯಾವುದಾದ್ರೂ ಗಿಡ ಸಸಿ ಇರೋ ಪಾಟಲ್ಲಿ ಹಾಕ್ಬೋದು. ತುಳಸಿಯಲ್ಲಿ ಮಾತ್ರ ಯಾವುದೇ ಕಾರಣಕ್ಕೆ ಹಾಕಬೇಡಿ. ತುಳಸಿ ಇರೋ ಪಾಟಲ್ಲಿ ಇದನ್ನ ಹಾಕ್ಲೇಬೇಡಿ, ದಯವಿಟ್ಟು ಗಮನಿಸ್ಬೇಕು ಇದನ್ನ. ಹಾಗೆ ಭಕ್ತಿ ಶ್ರದ್ಧಾ ಇರೋರು ಮಾತ್ರ ಈ ಉಪಯೋಗ ಈ ಉಪ ಉಪಾಯಗಳನ್ನ ಅಥವಾ ತಂತ್ರಗಳನ್ನ ಮಾಡಿ. ಭಕ್ತಿ ಶ್ರದ್ಧೆ ಇರೋರು ಮಾತ್ರ, ನಂಬೋ ನಂಬಿಕೆ ಇರೋರು ಮಾತ್ರ ಮಾಡಿ. ನಂಬಿಕೆ ಇಲ್ಲದೆ ಇರೋರು ಇವೆಲ್ಲ ತಂತ್ರಗಳು ಅವು ಇವು ಅಂತ ಹೇಳೋರು ಇಂಥ ವಿಚಾರಗಳನ್ನ ನೀವು ನೋಡಿ ಅಥವಾ ಪ್ರಯೋಗ ಮಾಡೋ ಒಂದು ವಿಚಾರವನ್ನ ನಿಮ್ಮ ಅಮೂಲ್ಯವಾದ ಸಮಯವನ್ನ ಕಳೆಯಬೇಡಿ. ದಯವಿಟ್ಟು ನಂಬಿಕೆ ಇರೋರು ಮಾತ್ರ ಮಾಡಿ. ಹಾಗೆ ಪದಾರ್ಥಗಳು ಮತ್ತೆ ಸಮಯ ಮುಖ್ಯವಾಗಿರುತ್ತೆ. ಪದಾರ್ಥಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಬೇಡಿ, ಬೇರೆ ಪದಾರ್ಥಗಳನ್ನ ಇದಕ್ಕೆ ಹಾಕಬೇಡಿ. ನಾವು ಯಾವ ಪದಾರ್ಥ ಹೇಳಿರ್ತೀವಿ ಅದೇ ಪದಾರ್ಥಗಳು ನಿಮ್ಮ ಹತ್ರ ಇದ್ರೆ ಮಾತ್ರ ಮಾಡಿ, ಇಲ್ಲ ಅಂದ್ರೆ ಮಾಡಬೇಡಿ. ದಯವಿಟ್ಟು ಬೇರೆ ಬೇರೆ ಪದಾರ್ಥ ಹಾಕಿ ನಿಮ್ಮ ಸ್ವಂತ ಉಪ ಸ್ವಂತವಾದ ವಿಚಾರಗಳನ್ನ ಹಾಕಿ ದಯವಿಟ್ಟು ಮಾಡಬೇಡಿ. ಸೋಮವಾರ ರಾತ್ರಿ ಮಲಗೋಕ್ಕಿಂತ ಮುಂಚೆ ಇದನ್ನ ಮಾಡಬೇಕು, ಆಗ್ನೇಯ ದಿಕ್ಕಿನಲ್ಲಿ ಇಡಬೇಕು. ಮಂಗಳವಾರ ಬೆಳಗ್ಗೆ ಸ್ನಾನ ಮಾಡಿ ಇದನ್ನ ಪಚ್ಚಕರ್ಪೂರ ಹಾಕಿ ಉರಿಸಿ ಆ ಬೂದಿಯನ್ನ ಯಾವುದೇ ಗಿಡ, ಯಾವುದೇ ಪ್ಲಾಂಟ್ ಅಥವಾ ಖಾಲಿ ಜಾಗ ಇದೆ ಹಾಕ್ಬೋದು, ಯಾವುದಾದ್ರೂ ಮರ ಇದೆ ಹಾಕ್ಬೋದು. ತುಳಸಿ ಇರೋ ಕಡೆ ಮಾತ್ರ ಹಾಕಬೇಡಿ, ತುಳಸಿ ಇರೋ ಪಾಟಲ್ಲಿ ಮಾತ್ರ ದಯವಿಟ್ಟು ಹಾಕಬೇಡಿ.
ಓಂ ಶ್ರೀಮಾತ್ರೇ ನಮಃ.